Welcome to legend story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಮಾಹಿತಿನ ಇವತ್ತು ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ಮೊನ್ನೆ ಐದನೇ ತಾರೀಕು ನಾನು ಬೆಂಗಳೂರಿಂದ ಹಾವೇರಿಗೆ ಟೂ ವೀಲರ್ ತೊಗೊಂಬರ್ತಾ ಇರಬೇಕಾದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ two wheeler back wheel puncture ಆಗಿಬಿಡ್ತು. ಆ ಸಮಯದಲ್ಲಿ ಸುಮಾರು ಅಲ್ಲ ಎಂಟು ಗಂಟೆ ಸುಮಾರಾಗಿದೆ ರಾತ್ರಿ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಎಲ್ಲ ಪಂಚರ್ ಶಾಪ್ಗಳು ಕ್ಲೋಸ್ ಆಗಿಬಿಟ್ಟಿತ್ತು. ಹೈವೇ ರೋಡಿಂದ ಸರ್ವಿಸ್ ರೋಡಿಗೆ ಬಂದೆ. ಕೊಳಲಹಾಳ ಅಂತ ಊರ ಹೆಸರು. ಆ ಸರ್ವಿಸ್ ರೋಡಲ್ಲಿ ಬರ್ತಾ ಇರಬೇಕಾದ್ರೆ ಒಬ್ಬರು ಪೊಲೀಸರು ಸಿಕ್ಕರು ನಮಗೆ, ಕಾನ್ಸ್ಟೇಬಲ್ಲು ಪ್ರಕಾಶ್ ಅಂತ ಅವ್ರ ಹೆಸರು. ನಾವು ಟೂ ವೀಲರ್ನ ತಳ್ಕೊಂಬರ್ತಾ ಇದ್ದೆ ನಾನು ಒಬ್ಬನೇ. ಆವಾಗ ಅವ್ರು ಸಿಕ್ಬಿಟ್ಟು ಸಿಕ್ಕರು, ಏನಾಗಿದೆ ಏನು ಅಂತ ವಿಚಾರಿಸಿದ್ರು. ತಿರ್ಗಾ ಅಲ್ಲಿಂದ ಅವ್ರಿಗೆ ಹೇಳಿದ್ದು ಹೇಳಿದ್ದು ಈ ಥರ ಸಮಸ್ಯೆ ಆಗ್ಬಿಟ್ಟಿದೆ ಸರ್, ಎಲ್ಲೂ ಪಂಚರ್ ಶಾಪ್ ಕಾಣ್ತಾ ಇಲ್ಲ, ಅದಕ್ಕೆ ತಳ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಅವರು ಬನ್ನಿ ನಾನು ಪಂಚರ್ ಹಾಕ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಅವು ಹಳ್ಳಿ ಹೆಸರು ಕೊಳಲ ಹಾಳ ಅಂತ, ಕೊಳಲ ಹಾಳ ಅಂತ. ಅಲ್ಲಿ ಎಲ್ಲ ಪಂಚರ್ ಶಾಪ್ಗಳು ಕ್ಲೋಸ್ ಆಗಿಬಿಟ್ಟಿದ್ವು. ಅಲ್ಲಿಂದ ಭರಮಸಾಗರಕ್ಕೆ ಫೋನ್ ಮಾಡಿದರು, ಅಲ್ಲಿ ಯಾವೂ ಇದ್ದಿಲ್ಲ. ಸೊ ಏನು ಮಾಡೋದು ಅಂತ ಕೊಳಹಾಳ ಅಂತ ಹಳ್ಳಿ ಒಳಗಡೆ ಹೋದ್ವಿ. ಆ ಪೊಲೀಸರು ಇರೋದ್ರಿಂದ ಅಲ್ಲಿರೋ ಎಲ್ಲ ಗ್ರಾಮಸ್ಥರು ನನಗೆ ತುಂಬ ಸಪೋರ್ಟ್ ಮಾಡಿದರು. ತುಂಬ ಒಳ್ಳೆಯ ಜನ ಅಲ್ಲಿರೋರೆಲ್ಲ, ಭಾಳ ಅಂದರೆ ಭಾಳ ಸಪೋರ್ಟ್ ಮಾಡಿದರು. ಏನಪ್ಪ ಅಂದರೆ, ನಾವು ಪಂಚರ್ ಟೂ ವೀಲರ್ ಬ ಟ್ಯೂಬ್ಲೆಸ್ ಆಗಿದೆ ನಂದು ಗಾಡಿ ಟೈರು ಟ್ಯೂಬ್ಲೆಸ್ಸು, ಪಂಚರ್ ಹಾಕ್ಕೊಡಿ ಅಂತ ಕೇಳಿದ್ದಕ್ಕೆ ಅವರು ಏರ್ ಇಲ್ಲಲ್ಲಪ್ಪ, ಎಲ್ಲ ಏರ್ ಹೋಗ್ಬಿಟ್ಟಿದೆ, ಏರ್ ಇದ್ದಿದ್ದರೆ ನಾನು ಹಾಕ್ತಿದ್ದೆ, ನೀನು ಇದನ್ನು ಕಂಪ್ರೆಷರ್ ಇರೋ ಅಂಥ ಪಂಚರ್ ಶಾಪ್ಗೆ ತೊಗೊಂಡೋಗ್ಬೇಕು ಅಂತ ಹೇಳಿದರು. ಸೊ ಮತ್ತು ಈಗ ನಾವು ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಭರಮಸಾಗರಲ್ಲೇ ಸಿಗೋದಿಲ್ಲ, ಇಷ್ಟೊತ್ತಿಗಾಗಲೇ ಕ್ಲೋಸ್ ಆಗಿರುತ್ತೆ ಅಂತ ಅವರು ಏನು ಹೇಳಿದರು, ಒಂದು ಟ್ಯೂಬ್ ತಂದುಬಿಡು, ನಾನು ಇಲ್ಲೇ ಹಾಕ್ಬಿಡ್ತೀನಿ, ಫಿಟ್ ಮಾಡಿಕೊಡ್ತೀನಿ ಅಂತ ಹೇಳಿದರು.
ಸರ್
ಅಲ್ಲಿಂದ ನಾವು ಪೊಲೀಸರು ನನ್ನನ್ನು ಭರಮಸಾಗರಕ್ಕೆ ಕರ್ಕೊಂಬಂದರು.
ವಿಡಿಯೋ ಮಾಡಪ್ಪಾಜಿ, ವಿಡಿಯೋ ಮಾಡಂಗೆ ಅಷ್ಟೇ.
ಅವ್ರ ಹೆಸರು ಮಿಸ್ಟರ್ ಪ್ರಕಾಶ್ ಅಂತ. ಅಲ್ಲಿಂದ ಒಂದು ಭರಮಸಾಗರಕ್ಕೆ ಬಂದು ಹೊಸ ಟ್ಯೂಬ್ನ ಪರ್ಚೇಸ್ ಮಾಡಿಕೊಂಡು ಸೀದಾ ಕೊಳಹಾಳ ಅನ್ನೋ ಹಳ್ಳಿಗೆ ಬಂದ್ವಿ. ನಾನು ಟೂ ವೀಲರ್ನ ಅಲ್ಲೇ ಬಿಟ್ಟು ಹೋಗಿದ್ದೆ. ಅಲ್ಲಿ ಹಳ್ಳಿ ಗ್ರಾಮಸ್ಥರೆಲ್ಲ ನಾನು ಬರೋ ಅಷ್ಟೊತ್ತಿಗೆ ಟೈರ್ನೆಲ್ಲ ರಿಮೂವ್ ಮಾಡಿದರು. ರಿಮೂವ್ ಮಾಡಿ ಅವ್ರ ಹತ್ರ ಇರೋ ಒಂದು ಓಲ್ಡ್ ಟ್ಯೂಬ್ನ ಅರೇಂಜ್ ಮಾಡ್ಕೊಂಡಿದ್ರು. ಮೋಸ್ಟ್ಲಿ ಇವರು ಸಿಕ್ಕಿರೋಕ್ಕಿಲ್ಲ, ನಮ್ಮ ಟ್ಯೂಬ್ನ ಹಾಕ್ಬಿಟ್ಟು ಕಳ್ಸೋಣ ಅಂತ. ಅಲ್ಲಿಂದ ತಿರ್ಗಾ ಹೊಸ ಟ್ಯೂಬು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಬಂದ್ವಿ. ಟೈ ಅದನ್ನ ಹಾಕ್ಬಿಟ್ಟು ಅವರೇ ಸೈಕಲ್ ಪಂಪಿಂದ ಏರ್ ಹೊಡೆದು ಗಾಳಿ ಎಲ್ಲ ತುಂಬಿಸಿ ಫಿಟ್ ಮಾಡಿಕೊಟ್ರು. ಇದಕ್ಕೆಲ್ಲ ಕಾರಣ ನಮ್ಮ ಪೊಲೀಸರು. ನೋಡಿ, ಪೊಲೀಸರು ಸುಮಾರು ಜನ ಎಲ್ಲರೂ ಕೆಟ್ಟವರು, ದುಡ್ಡು ಕೇಳ್ತಾರೆ, ಹಂಗೆ ಹಿಂಗೆ ಅಂತಾರೆ. ಬಟ್ ಆದರೆ ಇಲ್ಲಿ ಅಪರೂಪದ ವ್ಯಕ್ತಿ ಇವರು ಮಿಸ್ಟರ್ ಪ್ರಕಾಶ್ ಅಂತ ತುಂಬ ಸಹಾಯ ಮಾಡಿದರು. ಇವ್ರು ಇರೋದ್ರಿಂದಲೇ ನನಗೆ ಬೇಗ ರೆಡಿ ಆಯಿತು.
ಸರ್ ಹಾಂ
ಅಲ್ಲಿಂದ ನಾನು ಬರೋದಕ್ಕೆ ಸಾಧ್ಯವಾಯಿತು. Thank you sir, Prakash sir.
ಭಾಳ ಉಪಕಾರ ಆಯ್ತು ಸರ್ ನಿಮ್ಮಿಂದ.
ಮತ್ತು ಹಳ್ಳಿ ಗ್ರಾಮಸ್ಥರವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು.
ನೋಡಿ, ಇವರೇ ಇಲ್ಲಿ ಕಾಣಿಸ್ತಿದ್ರಲ್ವ, ಇವರೇ. ಇವ್ರನ್ನ ನೀವು ಮೀಟ್ ಮಾಡ್ಬೇಕಂದ್ರೆ ಭರಮಸಾಗರದಲ್ಲಿ ಸಿಗ್ತಾರೆ. ಸ್ಟೇಷನ್ಗೆ ಹೋದರೆ. ತುಂಬ ಒಳ್ಳೆಯ ವ್ಯಕ್ತಿ, ನನಗೆ ಭಾಳ ಸಹಾಯ ಮಾಡಿದ್ರು. ಅವ್ರು ಇಲ್ಲ ಅಂದಿದ್ದರೆ ನಾನು ಮನೆಗೆ ಬರೋಕ್ಕಾಗ್ತಿದ್ದಿದ್ದಿಲ್ಲ.
ಆಯ್ತು ಸರ್, ಅದು ಚೇನು ಅದೇನು ಇಶ್ಯೂ ಇಲ್ಲ ಸರ್.
ಮನೆಗೆ ಬರೋಷ್ಟೊತ್ತಿಗೆ ಹನ್ನೊಂದುವರೆ ಆಯಿತು. Thank you sir, thank you so much. ದೇವರು ನಿಮಗೆ ನಿಮ್ಮ ಫ್ಯಾಮಿಲಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೂ ಹಳ್ಳಿ ಜನಸ್ಥರಿಗೆ ನಮ್ಮ ಪ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್.
ಬರ್ರಿ, ಹಾಕ್ಸ್ ಕಳಿಸ್ತೀನಿ ಅಂತಂತ. ಈಗ ಹೋಗ್ತಾರ ಉಣ್ಣಕಿನ ಈಗ ಮನೆಗೆ.
ಬರ್ರಿ, ಗಾಡಿ ಗಾಡಿ ಕೊಟ್ಟು ಕೆಳಗೆ.